ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಅಮ್ಮನ ಮನೆಯಲ್ಲಿ ಅಂದರೆ ನಮ್ಮೂರಲ್ಲಿ ದೀಪಾವಳಿ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ ಅಂತ ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ. ಆ ದೀಪಾವಳಿ ಹಬ್ಬನ ಯಾವ ರೀತಿ ಆಚರಣೆ ಮಾಡ್ತಾರೆ ಅಂತ ಇವತ್ತು ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಇದು ದೀಪಾವಳಿ ಹಬ್ಬದ ದಿನ ಬೆಳಗ್ಗೆನೇ ಈ ರೀತಿ ಎಲ್ಲರೂ ರೆಡಿ ಮಾಡ್ಕೊಳ್ತಾರೆ. ಊರಲ್ಲಿ ಎಷ್ಟು ಮನೆಗಳಿದ್ದಾವೆ ಅಷ್ಟು ಮನೆಯವರು ಎಲ್ಲರೂ ಸೇರಿ ಈ ರೀತಿ ಜಡೆನ ರೆಡಿ ಮಾಡ್ಕೊಳ್ತಾರೆ. ಈ ಜಡೆನ ಯಾವುದರಿಂದ ರೆಡಿ ಮಾಡಿದ್ದಾರೆ ಅಂದರೆ ಗದ್ದೆಯಿಂದ ಹುಲ್ಲು ತಗೊಂಡು ಬರ್ತಾರೆ. ಗದ್ದೆ ಸುತ್ತ ಈ ರೀತಿ ಹುಲ್ಲು ಬೆಳೆದಿರುತ್ತೆ, ಅದನ್ನು ತಗೊಂಡು ಬರ್ತಾರೆ. ಕೆಲವರು ಹಿಂದಿನ ದಿನವೇ ತಂದಿಟ್ಕೊಂಡಿರ್ತಾರೆ, ಇನ್ನು ಕೆಲವರು ಬೆಳಗ್ಗೆನೇ ಹೋಗಿ ತಗೊಂಡು ಬರ್ತಾರೆ. ಅದನ್ನು ಈ ರೀತಿ ಅಂದರೆ ಅವರಿಗೆ ಎಷ್ಟು ಜಡೆ ಬೇಕು ಅಷ್ಟು ಜಡೆನ ಎಣೆದ್ಬಿಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಳ್ತಾರೆ. ನೋಡಿ, ಆ ಜಡೆಗಳಿಗೆಲ್ಲ ಹೂವು ಮುಡಿಸಿ ಪೂಜೆ ಮಾಡ್ತಾರೆ. ಪ್ರತಿಯೊಬ್ಬರು ಸಹ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ತಾರೆ. ಇವಾಗ ಎಲ್ರದ್ದು ರೆಡಿಯಾದ ನಂತರ ಇದನ್ನು ತಗೊಂಡು ದೇವಸ್ಥಾನದ ಹತ್ರ ಹೋಗಿ ಪೂಜೆ ಮಾಡಿಸ್ಕೊಂಡು ಆ ಜಡೆಗಳನ್ನೆಲ್ಲ ಮನೆಗೆ ತಗೊಂಡೋಗ್ತಾರೆ. ಈ ಜಡೆಗಳನ್ನು ಏನು ಮಾಡ್ತಾರೆ ಅಂದರೆ ಮನೆ ಒಳಗಡೆ ಒಂದೆರಡು ಕಟ್ತಾರೆ ವಾಸವಾಗಿರುವಂತಹ ಮನೆಗೆ. ಮತ್ತು ಹಸು ಕರುಗಳನ್ನು ಕಟ್ಟೋದಕ್ಕೆ ಅಂತ ಸಪ್ರೇಟಾಗಿ ರೂಮ್ ಮಾಡ್ಕೊಂಡಿರ್ತಾರೆ, ಅಲ್ಲಿಗೂ ಸಹ ಒಂದೆರಡು ಕಟ್ತಾರೆ. ಈ ಜಡೆಗಳನ್ನು ಒಂದು ವರ್ಷ ತುಂಬುವವರೆಗೂ ಬಿಚ್ಚೋದಿಲ್ಲ. ಮತ್ತು ಮುಂದಿನ ವರ್ಷ ದೀಪಾವಳಿ ಹಬ್ಬಕ್ಕೆ ಹಳೆ ಜಡೆಗಳನ್ನು ಬಿಚ್ಚಾಕಿ ಹೊಸ ಜಡೆಗಳನ್ನು ಕಟ್ತಾರೆ. ಇವಾಗ ನಮ್ಮ ಮನೇಲಿ ನನ್ನ ಮಗ ಜಡೆ ಹಿಡ್ಕೊಂಡಿದ್ದ, ಅದನ್ನು ಮನೆಗೆ ತಗೊಂಡು ಬಂದಿದ್ದಾನೆ ನೋಡಿ. ನಮ್ಮಪ್ಪ ನನ್ನ ಮಗನ ಕಾಲಿಗೆ ನೀರು ಹಾಕಿ ಒಳಗಡೆ ಕರ್ಕೊಳ್ತಾ ಇದ್ದಾರೆ. ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಸ್ಪೆಷಲ್ ಅಂತಲೇ ಹೇಳ್ಬಹುದು.
ಊರಲ್ಲಿ ಎಷ್ಟು ಮನೆಗಳಿದ್ದಾವೆ ಅಷ್ಟು ಮನೆಯಿಂದನೂ ಒಂದೊಂದು ಆರತಿನ ರೆಡಿ ಮಾಡಿಕೊಂಡು ದೇವಸ್ಥಾನದ ಮುಂದೆ ಈ ರೀತಿ ತಗೊಂಡು ಬರ್ತಾರೆ. ಆರತಿ ಹಿಡ್ದಿರುವಂತಹ ಹೆಣ್ಮಕ್ಳೆಲ್ಲ ಸೀರೆ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿ ಆರತಿ ಹಿಡಿತಾರೆ. ಮತ್ತು ಇನ್ನೂ ಕೆಲವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಸೀರೆ ಹಾಕ್ಕೊಂಡು ಆರತಿ ಹಿಡ್ದಿದ್ದಾರೆ ನೋಡಿ. ಹೆಣ್ಮಕ್ಳೆಲ್ಲ ಅಷ್ಟು ಮುದ್ದಾಗಿ ಕಾಣ್ತಾ ಇದ್ದಾರೆ. ಟೋಟಲಾಗಿ ಹೇಳಬೇಕು ಅಂದರೆ ಈ ದೀಪಾವಳಿ ಹಬ್ಬ ಆ ಹೆಣ್ಮಕ್ಳಿಗೆ ಖುಷಿ ಕೊಡುವಂತಹ ಹಬ್ಬ ಅಂತಲೇ ಹೇಳ್ಬೋದು. ಹೆಣ್ಮಕ್ಳು ಆರತಿ ಹಿಡ್ದಿದ್ದಾಗ ಗಂಡ್ಮಕ್ಳು ಯಾವುದೇ ಕಾರಣಕ್ಕೂ ಡಮ್ ಪಟಾಕಿನ ಹೊಡೆಯೋದಿಲ್ಲ. ಏಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಆರತಿ ಹಿಡ್ದಿರ್ತಾರೆ. ಆ ಡಮ್ ಅನ್ನೋ ಸೌಂಡಿಗೆ ಆರತಿನ ಕೆಳಗಡೆ ಬಿಟ್ಬಿಡ್ತಾರೆ ಹೆದ್ರುಕೊಂಡು. ಹಾಗಾಗಿ ಡಮ್ ಪಟಾಕಿನ ಹೊಡೆಯೋದಿಲ್ಲ. ಈ ರೀತಿ ಸಿಂಪಲ್ಲಾಗಿರುವಂತಹ
ಪಟಾಕಿಗಳನ್ನು ಕಚ್ತಾರೆ. ಹೆಣ್ಮಕ್ಳೆಲ್ಲ ಆರತಿ ತಗೊಂಡು ಮನೆಗೆ ಹೋದ ನಂತರ ಗಂಡು ಮಕ್ಕಳು ಡಮ್ ಪಟಾಕಿನ ಹೊಡಿತಾರೆ. ಈ ಆರತಿನ ಯಾವ ದೇವರಿಗೋಸ್ಕರ ರೆಡಿ ಮಾಡ್ತಾರೆ ಅಂದರೆ ವರ್ಷಕ್ಕೊಂದ್ಸರಿ ದೀಪಾವಳಿ ಹಬ್ಬದಲ್ಲಿ ದೇವಿರಮ್ಮ ತಾಯಿಗೋಸ್ಕರ ಈ ರೀತಿ ಆರತಿನ ರೆಡಿ ಮಾಡ್ತಾರೆ. ಆರತಿ ಹಿಡ್ದಿರುವಂತಹ ಹೆಣ್ಮಕ್ಳು ಆರತಿ ಹಿಡ್ಕೊಂಡು ಎಷ್ಟೊತ್ತು ನಿಂತಿರ್ತಾರೆ ಅಂದರೆ ಊರ ದೇವರಿಂದ ಪೂಜೆ ಆಗೋವರೆಗೂ
ಆರತಿ ಹಿಡ್ಕೊಂಡು ನಿಂತಿರ್ತಾರೆ. ಪೂಜೆ ಆದ ತಕ್ಷಣ ಆರತಿ ತಗೊಂಡು ಮನೆಗೆ ಹೋಗ್ತಾರೆ. ಈ ದೀಪಾವಳಿ ಹಬ್ಬದ ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಮೈಕ್ ಹಾಕಿ ದೇವರು ಹಾಡುಗಳನ್ನು ಹಾಕಿದ್ರು. ಆ ದೇವ್ರ ಹಾಡುಗಳನ್ನು ಈ ವಿಡಿಯೋದಲ್ಲಿ ನಾನು ಪ್ಲೇ ಮಾಡಿದರೆ ಕಾಪಿ ರೈಟಿಂಗ್ ಬರುತ್ತೆ. ಹಾಗಾಗಿ ನಾನು ಆ ಹಾಡನ್ನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಕೊಡ್ತಾ ಇದ್ದೀನಿ.
ಈ ಆರತಿನ ಹಿಡಿಯುವಾಗ ಕೆಲವು ಹೆಣ್ಮಕ್ಳು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಆರತಿನ ಹಿಡಿತಾರೆ. ಎಲ್ಲ ಹೆಣ್ಮಕ್ಳು ಉಪವಾಸ ಇರೋದಿಲ್ಲ, ಯಾಕೆ ಅಂದರೆ ಕೆಲವರು ಹರಕೆ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಉಪವಾಸ ಇದ್ದು ಆರತಿನ ಬೆಳಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮೂರಲ್ಲಿ ಯಾವ ರೀತಿ ದೀಪಾವಳಿ ಹಬ್ಬನ ಆಚರಣೆ ಮಾಡ್ತಾರೆ ಅಂತ. ಟೋಟಲಾಗಿ ಹೇಳಬೇಕು ಅಂದರೆ ಹೆಣ್ಮಕ್ಳಿಗೆ ಈ ಹಬ್ಬ ತುಂಬಾ ಖುಷಿ ಕೊಡುವಂತಹ ಹಬ್ಬ ಅಂತಲೇ
ಹೇಳ್ಬಹುದು. ನಾನು ದೀಪಾವಳಿ ಹಬ್ಬಕ್ಕೆ ನಮ್ಮ ಮನೇಲಿ ಬೇಗ ಹಬ್ಬ ಮುಗಿಸ್ಕೊಂಡು ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಬೇಗ ಕೆಲಸ ಮುಗಿಲಿಲ್ಲ, ಮತ್ತು ಮಳೆ ಬೇರೆ ಬರ್ತಾಯಿತ್ತು ದೀಪಾವಳಿ ಹಬ್ಬದ ದಿನ. ಹಾಗಾಗಿ ಊರಿಗೆ ಹೋಗೋದಕ್ಕೆ ಆಗಲಿಲ್ಲ. ಮತ್ತು ನನ್ನ ಅಕ್ಕನ ಮಗನಿಗೆ ಹೇಳಿದ್ದೆ, ಆರತಿ ಮಾಡೋದು, ದೇವಸ್ಥಾನದ ಹತ್ರ ಹೋಗೋದೆಲ್ಲ ವಿಡಿಯೋ ಮಾಡಿ ಕಳಿಸು ಮಗನೇ ಅಂತ. ನನ್ನ ಅಕ್ಕನ ಮಗ ಈ ವಿಡಿಯೋನ ನನಗೆ ಕಳಿಸಿದ್ದಾನೆ. ಹಾಗಾಗಿ ನಾನು ಈ ವಿಡಿಯೋನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಮ್ಮೂರಲ್ಲಿ ಮಾಡಿರುವಂತಹ ಸ್ಪೆಷಲ್ ದೀಪಾವಳಿ ಹಬ್ಬದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.